ಕೆಮಿಕಲ್ ಏನೂ ಇಲ್ಲ ಸರ್.
ಇದು ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು.
ಆರ್ಗಾನಿಕ್ ಅವೆಲ್ಲ ನನಗೆ ಗೊತ್ತಾಗಲ್ಲ ಸರ್.
ಒಟ್ನಲ್ಲಿ ಏನೂ ಕೊಟ್ಟಿಲ್ಲ ನೀವು, ರಾಸಾಯನಿಕಗಳೇನು ಕೊಟ್ಟಿಲ್ಲ ಅಂದರೆ ಆರ್ಗ್ಯಾನಿಕ್ಕೆ ಬಿಡಿ.
ಏನು ಕೊಟ್ಟಿಲ್ಲ. ಹಾಂ ಹಾಂ, ಇಲ್ಲ ಇಲ್ಲ.
ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಟ್ಟಿರೋದು.
ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ನಮ್ಮ ತಿಪ್ಪೆ ಗೊಬ್ಬರ, ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ದೀನಿ.
ಹಾಂ ಹಾಂ
ಇಲ್ಲಿ ಬಲೆ ನಾನು ಹಾಕಿರೋದು.
ಹಾಕಿರೋದು. ಓಕೆ, ಈ ಕಡೆ ಹುಳ ತಿಂತಾಯಿದ್ರೆ ಈ ಕಡೆ ನಾನು ತಿನ್ಬೋದಾ?
ಸರ್. ಮಾರ್ಕೆಟ್ ನಾನೆಲ್ಲ ಮಾರಿದ್ದು ಇಲ್ಲೇ ಇಲ್ಲೇ.
ಇಲ್ಲೇ ಇಲ್ಲೇ ಬಂದು ತಗೋ ಹೋಗ್ತಿದ್ರು.
ಹಾಂ, ಎಲ್ಲ ಇಲ್ಲೇ.
ಹಂಗಾಗಿ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ಸು ಅವು ಇವು ಏನಿಲ್ಲ.
ಏನಿಲ್ಲ ಸರ್, ಏನಿಲ್ಲ. 150 ರೂಪಾಯಿ ರೇಟ್, 150 ರೂಪಾಯಿ ರೇಟು 1 kg apple ಎಲ್ಲ ಇಲ್ಲೇ ಮಾರ್ಕೆಟ್ ನಂದು. ಅದರಿಂದ ಒಂದು 15,000 ಆಗಿರ್ಬೋದು ಸರ್.
15,000 ಸಂಪಾದನೆ ಆಗಿರ್ಬೋದು.
ಬಿಲ್ಡಿಂಗ್ ಇದೆ ಸರ್.
ಬನ್ನಿ ನೋಡೋಣ ನಿಮ್ಮ ಮನೆ.
ಸರ್ ಏನು ನೋಡ್ತೀರಿ ಬಿಡಿ ಸರ್.
ಅಪ್ಪ ಅವಳ ಅವಡ ನಿನ್ ಕಡೆ ಇದೆ.
ಏನು ಸರ್?
ಸರ್ ನಮಸ್ತೆ.
ನಮಸ್ತೆ ಸರ್.
ಹಾಂ ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ನನ್ನ ಹೆಸರು ಬಂದು ಬಸವರಾಜು ಅಂತ, ಸಿದ್ದೇನಹಳ್ಳಿ, ಹೊಸಕೋಟೆ ತಾಲೂಕು, ಸೂಲಿಬೆಲೆ ಹೋಬಳಿ, ಬೆಂಗಳೂರು ಜಿಲ್ಲೆ ಸರ್.
ಸರ್, ಆಪಲ್ ಎಲ್ಲ ಆಗೋಯ್ತಾ?
ಹಾಗಾಯ್ತು ಸರ್.
ಈಗ ಖಾಲಿ ತೋಟ.
ಖಾಲಿ ತೋಟ.
ಓ, ಎಂಥ ಟೈಮಲ್ಲಿ ಬಂದಿದ್ದೀನಿ, ಆಪಲ್ ಇಲ್ಲ.
ಇಲ್ಲ ಸರ್.
ಎಷ್ಟು ತಿಂಗಳು ಮಾರಿದ್ರಿ ಆಪಲ್ನ?
ಸರ್ 1.5 ತಿಂಗಳು ಮಾರಿದೆ ಸರ್.
1.5 ತಿಂಗಳು.
ಹಾಂ ಹಾಂ, ಒಂದೇ ಸೀಸನ್ ಸರ್.
ವರ್ಷಕ್ಕೆ ಒಂದೇ ಸೀಸನ್ ಅಲ್ವಾ? ಲಾಭ ಆಯ್ತಾ ನಿಮಗೆ?
ಇಲ್ಲ ಸರ್, ಲಾಭ ಏನಾಗಿಲ್ಲ.
ಹಾಂ,
2,70,000 ಆಗೈತೆ, 3 ಲಕ್ಷ ಬಂಡವಾಳ ಬಿದ್ದೈತೆ ಸರ್.
ಓಕೆ. ಇದೆಷ್ಟನೇ ಕಟಾವು?
ಫಸ್ಟ್ನೇ ಸರ್.
ಫಸ್ಟ್ನೇ ಕಟಾವು.
ಹೌದು ಸರ್, ಹೌದು ಸರ್.
ಅಂದರೆ ಇನ್ನು ಮುಂದೆ ಲಾಭ ಬರುತ್ತೆ. ಓಕೆ, ನಿಮ್ಮ ಆಪಲ್ ತೋಟ ನೋಡೋಣ ಸರ್. ಏನ್ ಸರ್ ಇದು?
ಸರಿ ಸರ್. ಸರ್ ಇದು ದೇವನಹಳ್ಳಿ ಏರ್ಪೋರ್ಟ್ದು ಸರ್.
ಹಾ,
ದೇವನಹಳ್ಳಿ ಏರ್ಪೋರ್ಟ್ಗೆ ಫ್ಲೈಟ್ ಬರ್ತಾ ಇರ್ತವೆ ಸರ್ ಇಲ್ಲಿ.
ಅಲ್ಲ, ಗಂಟೆಗೆ ಒಂದೊಂದು ಫ್ಲೈಟ್ ಹೋಗ್ಬೇಕು ತಾನೆ? 5-5 ನಿಮಿಷಕ್ಕೂ ಒಳ್ಳೆ ನಮ್ಮ ಹಳ್ಳಿ ಬಸ್ಸು ಹೋಗಲ್ಲ, ಹಿಂಗೆ ಹೆಂಗೋಯ್ತೈತೆ.
ಓ 5 ನಿಮಿಷಕ್ಕೊಂದೊಂದು 5 ನಿಮಿಷಕ್ಕೊಂದೊಂದು ಹೋಗ್ತಾ ಇರ್ತವೆ ಸರ್.
ಎಷ್ಟು ಎಕರೆ ಇದೆ ನಿಮ್ಮ ತೋಟ?
1 ಎಕರೆ 4 ಗುಂಟೆ ಐತೆ, 442 ಗಿಡ ಅವೆ.
ಹಾ ಹಾ,
ಅದ್ರಾಗ ಒಂದು 12-15 ಗಿಡ ಹೋಗ್ಬಿಟ್ಟವೆ ಸರ್.
ನೀವು ಈ ಒಂದು ಜಾಗದಲ್ಲಿ ಸೇಬನ್ನ ಬೆಳಿಬೇಕು ಅಂತ ಯಾಕೆ ಅನ್ಕೊಂಡಿದ್ದು?
ಹಾಂ,
ಇಲ್ಲಿ ಯಾರು ಹಾಕಿಲ್ಲ ತಾನೆ ಸೇಬ್ನ?
ಇಲ್ಲ ಸರ್, ಯಾರೂ ಹಾಕಿರಲ್ಲ ಸರ್.
ಇಷ್ಟು ದೊಡ್ಡ ಪ್ರಯತ್ನ ಫಲ ಕೊಡುತ್ತೆ ಅಂತ ಗೊತ್ತಿತ್ತಾ?
ಇದು ಗಿಡ ಅಲ್ವಾ ಸರ್, ಗಿಡ ಹಾಕಿದ ಮೇಲೆ ಫಲ ಬರೇ ಬತ್ತೈತೆ ಅನ್ನೋ ಒಂದು ನಂಬಿಕೆ ಇತ್ತು ಸರ್.
ಹಾ, ಓಕೆ.
ಅದರಿಂದ ಹಾಕಿದೆ.
ಹಾ
ನಂಬಿಕೆನೂ ಉಳಿಸ್ಕೊಂತು, ಬೆಳೆನೂ ಬಂತು, ಒಳ್ಳೆಯ ಬೆಳೆ ಬಂತು, ಖುಷಿ ಆಗೈತೆ ಸರ್ ಈ ಸಾರಿ ಅಂತ ನನ್ಗೆ.
ಹಾ, ಓಕೆ. 3 ಲಕ್ಷ ಬಂಡವಾಳ ಹಾಕಿದ್ದೀರಾ, 1 ಎಕರೆ 4 ಗುಂಟೆಯಲ್ಲಿ 440 ಗಿಡ.
ಹ್ಞೂ, 4 ಗುಂಟೆ, 440 ಗಿಡ
ಓಕೆ, 3 ಲಕ್ಷದಲ್ಲಿ ಮುಕ್ಕಾಲು ಭಾಗ ಆಲ್ರೆಡಿ ಬಂದಿದೆ.
ಬಂದೈತೆ ಸರ್.
ಇನ್ನು ಎರಡನೇ ವರ್ಷ ಬರೋದೆಲ್ಲ ಫುಲ್ ಲಾಭ.
ಹಾಂ
ಇನ್ನೇನು ಕೊಡ್ರೆ, ಎಷ್ಟು ವರ್ಷ ಇರುತ್ತಂತೆ?
ಸರ್, ಅವರು 25 ವರ್ಷ ಹೇಳವ್ರೆ.
ಹಾಂ,
ನಾವು ಮಾಡೋದ್ರ ಮೇಲೆ ಡಿಪೆಂಡ್ ಇರ್ತೈತೆ ಸರ್. ನಾನು ಒಂದು 10 ವರ್ಷ ಇರಲಿ ಅಂದ್ಕೊಂಡಿದ್ದೀನಿ ಸರ್,
10 ವರ್ಷ. 10 ವರ್ಷ ಇದ್ರೂ ಸಾಕು ನಿಮಗೆ ಅಂತ.
ಸಾಕು ಅಂತ ಅಂದ್ಕೊಂಡಿದ್ದೀನಿ ಸರ್.
ಹಾಂ, ಓಕೆ. ಇದು ಯಾವ ವೆರೈಟಿ?
ಅಣ್ಣ
ಆನ. ಆನ ಅಂತಾರೋ ಏನಂತಾರೆ? ಆನ ಅಣ್ಣ.
ಅಣ್ಣ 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 ವೆರೈಟಿ ಬಿಜಾಪುರ್ನಿಂದ ಸರ್.
ಎಲ್ಲಿಂದ ತಂದಿದ್ದೇಳಿ? ಬಿಜಾಪುರ.
ಹ್ಞೂ
ಓಕೆ, ಇಲ್ಲಿ ನೋಡಿ ಗೌಡ್ರೆ, ಚಿಕ್ಕ ಚಿಕ್ಕ ಕಾಯಿಗಳು
ಅದು ಹುಳುವೆಲ್ಲ ತಿಂದಾಕೆ, ಹುಳುವೆಲ್ಲ ಹಾಂ ಹುಳು ತಿಂದಾಕ್ಯವೆ ಅವು ನೋಡಿ ಸರ್.
ಉಳ್ದಿರೋವು, ಬಿಟ್ಟಿರೋವಲ್ಲ ಉಳ್ದಿರೋವು. ಹಾಂ, ಓಕೆ. ಈಗ ನಾವು ಅದೇ ಹುಳು ತಿಂದು.
ಅದು ಹುಳು ತಿಂದಿರೋದೆ ಸರ್, ಎಲ್ಲ ಹುಳುಗಳು ತಿಂದಾಕ್ಯವೆ ಸರ್.
ಓಕೆ, ಈಗ ಹುಳು ಕಂಟ್ರೋಲ್ಗೆ ಏನು ಮಾಡಿದ್ರಿ ನೀವು ಅವಾಗ?
ಔಷಧಿ ಹೊಡಿಲ್ಲ ಸರ್ ಇನ್ನು ನಾನು. ಔಷಧಿ ಅಂದರೆ ಇದು ಬೇವಿನ ಎಣ್ಣೆ ಹೊಡಿಬೇಕು, ಹೊಡಿಲ್ಲ.
ಹಾಂ ಹಾಂ.
ಏನು ಫಸಲು ಖಾಲಿ ಆಗೈತಲ್ಲ, ಇನ್ನೇನು ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಾನೇನು
ಹ್ಞೂ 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 ಹ್ಞೂ. ಅಲ್ಲ, ಇದಕ್ಕೆ ಕೆಮಿಕಲ್ ಅಂತ ಕೊಟ್ಟಿಲ್ವಾ ನೀವು?
ಔಷಧಿ ಏನು ಹೊಡ್ಯಕ್ಕೆ ಹೋಗಿಲ್ಲ. ಕೆಮಿಕಲ್ ಏನೂ ಇಲ್ಲ ಸರ್.
ಇದು ಆರ್ಗ್ಯಾನಿಕ್ ಆಗಿ ಬೆಳೆದಿರೋದು.
ಆರ್ಗಾನಿಕ್ ಅವ ನಾವೆಲ್ಲ ನನಗೆ ಗೊತ್ತಾಗಲ್ಲ ಸರ್, ಏನು ಕೊಟ್ಟಿಲ್ಲ.
ಒಟ್ನಲ್ಲಿ ಏನೂ ಕೊಟ್ಟಿಲ್ಲ ನೀವು, ರಾಸಾಯನಿಕಗಳೇನು ಕೊಟ್ಟಿಲ್ಲ.
ಹಾಂ ಹಾಂ, ಇಲ್ಲ ಇಲ್ಲ.
ಅಂದರೆ ಆರ್ಗ್ಯಾನಿಕ್ ಬಿಡಿ, ಕೊಟ್ಟಿಗೆ ಗೊಬ್ಬರ ಮಾತ್ರ ಕೊಟ್ಟಿರೋದು.
ಕೊಟ್ಟಿಗೆ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ, ನಮ್ಮ ತಿಪ್ಪೆ ಗೊಬ್ಬರ, ಬೇವಿನ ಎಣ್ಣೆ ಸ್ಪ್ರೇ ಮಾಡಿದ್ದೀನಿ ಇಲ್ಲಿ ತನಕ.
ಹಾಂ ಹಾಂ. ಓ ಹಾಂ ಹಾಂ.
ಇನ್ನು ಮುಂದೆ ಏನು ಐತೆ ಏನಿಲ್ಲ ಗೊತ್ತಿಲ್ಲ.
ಓಕೆ.
ಅದು ಆರ್ಗಾನಿಕ್ಕು ನನಗೆ ಗೊತ್ತಾಗಲ್ಲ, ಗೊತ್ತಿಲ್ಲ, ಯಾವುದು ಅನ್ನೋದು ಗೊತ್ತಿಲ್ಲ.
ಅಂದರೆ ನೀವು ಮೊದಲಿಂದನೂ ನೀವು ರಾಸಾಯನಿಕ ಉಪಯೋಗಿಸ ಇಲ್ವಾ?
ಇಲ್ಲ ಸರ್.
ಮೊದಲೇನು ಬೆಳೀತಿದ್ರಿ ಈ ಜಾಗದಲ್ಲಿ?
ಈ ಮೊದಲು ಬಳಸಿದ್ದೀನಿ ಸರ್, ಮೊದಲು ಬೆಳೆಸಿದ್ದೀನಿ ಸರ್.
ಹಾಂ, ಸುಳ್ಳು ಹೇಳಲ್ಲ, ಬೆಳೆಸಿದಿರಿ. ಹಾಂ.
ಇದು ಯೂರಿಯಾ ಕಾಂಪ್ಲೆಕ್ಸು ಅದು ಹಾಕಿದ್ದೀನಿ ಸರ್.
ಹ್ಞೂ ಹ್ಞೂ.
ಅದು ಮೊದಲು ಅದೇ ನಾನು ಹೂಕೋಸು ಅದು ಇದು ಹಾಕ್ತಾಯಿದ್ದೆ, ಸೊಪ್ಪುಗಳು ಹೋಗೋಣ, ಆವಾಗ ಹಾಕಿದ್ದೀನಿ ಸರ್.
ಹಾಂ, ಓಕೆ, ಹೌದು.
ಇದು ಹಾಕಿದ ಮೇಲೆ ಯಾವುದು ಹಾಕೇ ಇರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಅದು ಹೊಂಗೆ ಹಿಂಡಿ, ಬೇವಿನ ಹಿಂಡಿ
ಹಾಂ,
ಇಷ್ಟು ಬಿಟ್ಟರೆ ಬೇರೆ ಏನು ಹಾಕಿರಲ್ಲ ಸರ್.
ಓಕೆ.
ಇಲ್ಲಿ ಒಂದು ಗಿಡಕ್ಕೆ ಮಾತ್ರ ಸರ್ ಕಾಂಪ್ಲೆಕ್ಸ್ ಹಾಕಿದ್ದೆ,
ಹಾಂ. ಹ್ಞೂ.
ಇದೊಂದು ಗಿಡಕ್ಕೆ ಮಾತ್ರ.
ಏನಕ್ಕೆ?
ಇದ್ರಾಗ ಒಂದು 150 ಕಾಯಿ ಇದ್ವು
ಹಾಂ
ಇದೊಂದು ಗಿಡದಾಗ.
ಹಾಂ
ಇದೊಂದು ಗಿಡಕ್ಕೆ ಮಾತ್ರ ಕಾಂಪ್ಲೆಕ್ಸ್ ಹಾಕಿದೆ, ಒಂದು 4-5 ಸಾರಿ ಹಾಕಿದೆ ಸರ್. ಇಷ್ಟಿಷ್ಟು ಇಷ್ಟಿಷ್ಟು ಹಾಕಿದೆ.
ಹಾಂ. ಕಾಂಪ್ಲೆಕ್ಸ್ ಅಂದ್ರೇನು?
ಕಾಂಪ್ಲೆಕ್ಸು ಅಂದರೆ DAP ಅಂತ ಬರ್ತೈತೆ, 10-26 DAP ಅದು ಬರ್ತೈತಲ್ಲ, ಅದು ಇದ್ರಕ್ಕೆ ಹಾಕಿದ್ದೆ, ಇದೊಂದಕ್ಕೆ ಮಾತ್ರ ಹಾಕಿದ್ದೆ ಸರ್.
ಹಾಂ ಹಾಂ. okay. ಹಾಂ, ಓಕೆ.
ಇದ್ರಾಗ ಕಾಯಿಗಳು 4 ಕಾಯಿ ಮಾತ್ರ ಸಿಕ್ಕಿದ್ದೀವಿ ನನ್ಗೆ, ಇನ್ನೆಲ್ಲ ಒಡೆದೋದವು ಸರ್ ಇದ್ರಾಗ.
ಹಾಂ ಹಾಂ. ಅಲ್ಲ ಸರ್, ಇದು ಹುಳಗಳ ಬಾಧೆ ಜಾಸ್ತಿ ಇದೆಯಲ್ಲ ಸರ್, ಕೀಟ ಬಾಧೆ.
ಹುಳ ಐತೆ, ಏನು ಅವಶ್ಯಕತೆ ಇಲ್ಲ ಹೇಳಿ ಸರ್.
ಹಾಂ
ಇವಾಗ ಎಲ್ಲ ಕ್ಲೀನಾಗಿ ಕಟಿಂಗ್ ಹಾಕಿ ಸೊಪ್ಪೆಲ್ಲ ತೆಗಿತೀನಲ್ಲ ಸರ್,
ಹಾಂ ಹಾಂ ಹಾಂ
ಕ್ಲೀನಾಗಿ ಎಲ್ಲ ತೆಗಿತೀನಲ್ಲ ಸರ್, ಎಲೆ ಎಲ್ಲ ತೆಗೆದು ಕಟಿಂಗ್ ಹಾಕ್ತೀನಲ್ಲ, ಏನದು ಹುಳ ಬಿದ್ದು ಏನು ಮಾಡೋಕ್ಕಾಗಲ್ಲ, ಅದು ಏನು ಮಾಡ್ತದೆ ಬಿಡಿ ಸರ್.
ಹಾಂ. ಹೌದು. ಹ್ಞೂ. ಅಲ್ಲ, ನಿಮಗೆ ನೆಕ್ಸ್ಟ್ ಇಯರ್ಗೆ ಇದು ಹೆಂಗ್ ರಿಸಲ್ಟ್ ಬರುತ್ತೆ, ಎಷ್ಟೊಂದು ಹುಳ ಇದೆಯಾ ಅಂತ?
ರಿಸಲ್ಟ್ ಏನು ಕಡ್ಡಿ ಐತಲ್ಲ ಸರ್, ಕಡ್ಡಿ ತಾನೇ ಬೇಕಾಗಿರೋದು.
ಹಾಂ. ಹ್ಞೂ ಹ್ಞೂ.
ಅದು ಇದ್ದರೆ ಏನು ತಪ್ಪೇನಿಲ್ಲ, ತೊಂದರೆ ಏನಿಲ್ಲ ಹೇಳಿ ಸರ್.
ತೊಂದರೆ ಇಲ್ಲ. ಹಾಂ ಹಾಂ. ಓಕೆ.
ನೋಡಿ ಸರ್, ಇಲ್ಲಿ ಒಂದೆರಡು ಕಾಯಿ ಇವೆ, ಅವು ಹುಳ ತಿಂದಾಕ್ಬಿಟ್ಟವೆ.
ಏ, ನಾವು ತಿನ್ನೋಂಥವು ಯಾವ ಇಲ್ಲ ಹಂಗಾರೀಗ, ಎಲ್ಲ ಹುಳ ತಿಂದಾಕ್ಬಿಟ್ಟವೆ.
ಹ್ಞೂ ಹ್ಞೂ ಸರ್, ಅದು ನೋಡಿ ಸರ್, ಅದನ್ನು ತಿಂದೈತೆ.
చూడు, దాంట్లో ఉంది.
ಚೆನ್ನಾಗಿದೆ ಸರ್.
ಅವೆಲ್ಲವೂ ಲಾಸ್ಟು.
ನಿಮ್ಮ ತೋಟಕ್ಕೆ ನಾನು ಮೊದಲು ಬರಬೇಕಿತ್ತು ಆ್ಯಪಲ್ ಇದ್ದಾಗ.
ಒಳ್ಳೆ ಸಖತ್ತಾಗಿತ್ತು ಸರ್ ಮೊದಲು.
ತೋಟದಲ್ಲಿ ಒಂದು 2 kg apple ಖಾಲಿ ಆಗ್ತಿತ್ತು ಅವಾಗ ಬಂದಿದ್ದಿದ್ರೆ.
ಹಾಂ, ಅಯ್ಯೋ ಸದ್ಯ
150 ರೂಪಾಯಿ ಸರ್ ಫೀಜು, ಒಳಗಡೆ ಎಂಟ್ರೆನ್ಸ್ ಫೀಜು.
ಹಾಂ,
ಒಳಗೆ ಬಿಡಾಕ.
ಓ ನೀವು 150
ಹಾಂ,
ಹ್ಞೂ ಹ್ಞೂ, ಇವು ನೋಡಕ್ಕೆ
ಮಾಡಿದ್ರಾ? ಕರೆಕ್ಟು.
ನಿಮ್ಮನ್ನೂ ಬಿಡ್ತಿರಲಿಲ್ಲ.
ಬರಾಕ 150 ರೂಪಾಯಿ.
ಈಗ ನಾನು ವಿಡಿಯೋ ಮಾಡಬೇಕು ಸರ್ ಅಂತ ಬಂದು 2 kg ಹಣ್ಣು ತಗೋ ಹೋಗ್ತಾ ಇದ್ದೆ ಅಷ್ಟೇ, ಇನ್ನೇನಿಲ್ಲ.
ಹಾಂ ಹಾಂ, ಅವೆಲ್ಲ
ನೀರಿನ ವ್ಯವಸ್ಥೆ ಎಲ್ಲ ಹೆಂಗೆ ಗೌಡ್ರೆ?
ಸರ್ ಎಲ್ಲ ಡ್ರಿಪ್ ಸಿಸ್ಟಮ್ ಸರ್.
ಹ್ಞೂ ಹ್ಞೂ.
ಡ್ರಿಪ್ಪಾಗ ಬಿಡ್ತೀನಿ ಸರ್.
ಎಷ್ಟು ದಿನಕ್ಕೊಂದ್ಸಲ ಕೊಡ್ತಾಯಿದ್ರಿ ನೀರು?
ಒಂದು ವಾರಕ್ಕೊಂದು ಸಾರಿ ಕೊಡ್ತೀನಿ ಸರ್.
ವಾರಕ್ಕೊಂದ್ಸಲ.
ಹ್ಞೂ.
ಇನ್ನು ಈಗ ಇದು ನೆಕ್ಸ್ಟ್ ಫ್ಲವರಿಂಗ್ ಆಗೋದು ಯಾವಾಗ?
ಇದು ಫ್ಲವರಿಂಗ್ ಆಗೋದು 10ನೇ ತಿಂಗಳಾಗ ಕಟ್ಟಿಂಗ್ ಕೊಡ್ತೀನಿ ಸರ್.
ಹಾಂ
10ನೇ ತಿಂಗಳಾಗ ಕಟ್ಟಿಂಗ್ ಕೊಟ್ಟರೆ
ಹಾಂ
3ನೇ ತಿಂಗಳು 4ನೇ ತಿಂಗಳಾಗ, ಹಾಂ 2ನೇ ತಿಂಗಳು 3ನೇ ತಿಂಗಳಾಗ ಹಣ್ಣು ಇರ್ತೈತೆ ಸರ್.
ಹಾಂ ಹಾಂ ಹಾಂ.
ಹ್ಞೂ ನೋಡಿ ಸರ್.
ಓಕೆ. ಈಗ ಇದು ಈ ವೆರೈಟಿ ಕೊಟ್ಟರಲ್ಲ ನಿಮಗೆ ಸಸಿಗಳನ್ನ, ಅವ್ರೇನಾರು ಹೇಳಿದ್ರ ನಿಮಗೆ ಕೆಮಿಕಲ್ ಕೊಡಲೇಬೇಕು ಅದು ಇದು ಅಂತ?
ಹ್ಞೂ ಸರ್, ಅವರು ಏನು ಹೇಳಿಲ್ಲ ಸರ್. ಅವರು ಅದೇ ಇದು ಏನು ಹಣ್ಣು ಸೈಜ್ ಬರೋದಕ್ಕೆ ಅದಕ್ಕೆ ಅದ್ಯಾವುದೋ ಇದು ಹೇಳಿದರು, ಡ್ರಿಪ್ ಬೇಸಾಯ.
ಹಾಂ ಹಾಂ ಹಾಂ
ಡ್ರಿಪ್ ಬೇಸಾಯ ನಾನೇನು ಕೊಡಿಲ್ಲ ಸರ್,
ಹಾಂ.
ಕೊಡಿಲ್ಲ.
ಅದು ರಾಸಾಯನಿಕ.
ಹ್ಞೂ ಹಾಂ, ರಾಸಾಯನಿಕ ಅಲ್ಲ ಸರ್, ಅದು ಡ್ರಿಪ್ ಬೇಸಾಯ ಅಂದರೆ ಅದು ಕಾಂಪ್ಲೆಕ್ಸ್ ಥರ
ಓಕೆ, ಅದು ಕೊಡದೇ ಇರೋ. ಹಾಂ
ಇದು ನೀರಾಗ
ಬರ್ತೈತೆ, ನೀರಾಗಿ ಬಿಡೋದು ಅದು ಹೇಳಿದರು.
ಹಾಂ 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 ಹಾಂ. ಓಕೆ.
ನಾನು ಅದನ್ನೇನು ಬಿಡಿಲ್ಲ.
ಹ್ಞೂ.
ಸೈಜು ಅಂತ ಓವರ್ ಸೈಜ್ ಏನು ಬಂದಿರಲಿಲ್ಲ, ಮೀಡಿಯಮ್ಮಾಗೇ ಇತ್ತು.
ಓಕೆ.
ಒಂದು 300 ಗ್ರಾಮ್, 50 ಗ್ರಾಮ್ನಿಂದ 300 ಗ್ರಾಮ್ ಗಂಟ ಇತ್ತು ಸರ್.
ಮಾರುಕಟ್ಟೆಯಲ್ಲಿ ಬೇಡಿಕೆ ಇತ್ತ ಒಟ್ಟಿನಲ್ಲಿ ನಿಮ್ಮ ಆ್ಯಪಲ್ಗೆ?
ಮಾರ್ಕೆಟ್ ನನಗೆ ಗೊತ್ತಿಲ್ಲ ಸರ್, ಮಾರ್ಕೆಟ್ ನಾನೆಲ್ಲ ಮಾರಿದ್ದು ಇಲ್ಲೇ ಇಲ್ಲೇ.
ಇಲ್ಲೇ.
ಎಲ್ಲ ಹೆಸರುವಾಸಿ ದೊಡ್ಡಬಳ್ಳಾಪುರ ಎಲ್ಲ ದೊಡ್ಡ ಬ್ಯಾನರ್ ಐತೆ
ಹಾಂ
ಹ್ಞೂ, ದೊಡ್ಡಬಳ್ಳಾಪುರದಾಗ ಯಾರೋ ಫ್ಯಾಕ್ಟ್ರಿಯವರಂತೆ
ಇವಂದು.
ಹಾಂ.
ಹಾಂ, ದೊಡ್ಡ ಬ್ಯಾನರ್ ಹಾಕ್ಯವ್ರೆ.
ದೊಡ್ಡದಾಗಿ ಬ್ಯಾನರ್ ಹಾಕ್ಬಿಟ್ಟವ್ರಂತೆ.
ಇಲ್ಲೇ ಬಂದು ತಗೋ ಹೋಗ್ತಿದ್ರು.
ಹಾಂ, ಎಲ್ಲ ಇಲ್ಲೇ.
ಹಂಗಾಗಿ ನಿಮಗೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ಸು ಅವು ಇವು ಏನಿಲ್ಲ.
ಹಾಂ, ಇಲ್ಲೇ ತಗೊಂ,
ಏನಿಲ್ಲ ಸರ್, ಏನಿಲ್ಲ.
ಅದೇನಿಲ್ಲ, ಇಲ್ಲೇ ತಗೊಂತ ಇದ್ದು.
150 ರೂಪಾಯಿ ರೇಟು,
ಬಂದವ್ರಿಗೆ 150 ರೂಪಾಯಿ.
ಹಾಂ.
150 ರೂಪಾಯಿ ರೇಟು ಒಂದು KG apple ಎಲ್ಲ ಇಲ್ಲೇ ಮಾರ್ಕೆಟ್ ನಂದು.
ಓಕೆ. ಮತ್ತು ಈ ಫಾರ್ಮ್ ಒಳಗಡೆ ಬಂದು ಸುತ್ತಾಡಬೇಕು ಅಂದರೂ 150 ರೂಪಾಯಿ.
250 ಒಳಗಡೆ ಎಂಟ್ರೆನ್ಸ್ ಫೀಸು.
ಒಳಗಡೆಗೆ ಎಂಟ್ರಿ 250.
ಹ್ಞೂ,
ಅಕಸ್ಮಾತ್ ತಗೋತೀನಿ ಅಂತ ಬಂದರೆ
ತಗೊತೀನಿ ಅಂದರು ಆಚೆ ಇರ್ತಾರೆ, ತಗೊತಾರೆ.
ಆಚೆ ಬರ್ಬೇಡ.
ಹಾಂ, ನಾನು ತೂಕ್ಕೊಂಡೋಗಿ ಅಲ್ಲೇ ಕೊಡ್ತಾಯಿದ್ದೆ.
ಹಾಂ ಹಾಂ, ಪರವಾಗಿಲ್ಲ. ಈಗ ನಿಮಗೆ ಫಾರ್ಮ್ ವಿಸಿಟ್ಗೆ ಅಂತ ಬಂದ್ರಲ್ಲ, ಅದರಿಂದ ನಿಮಗೆ ಎಷ್ಟು ಸಂಪಾದನೆ ಆಗಿರ್ಬೋದು ಈ ವರ್ಷ?
ಹ್ಞೂ, ಅದರಿಂದ ಒಂದು 15,000 ಆಗಿರ್ಬೋದು ಸರ್.
15,000 ಸಂಪಾದನೆ ಆಗಿರ್ಬೋದು.
ಸರ್.
ಅಂತೂ ಇಲ್ಲಿ ಆಪಲ್ ಬೆಳೆದಿರ್ಲಿಲ್ಲ. ಆಪಲ್ ಬೆಳೆದ್ರೆ ಅದನ್ನ ನೋಡೋಕ್ಕೆ ಜನ ಬರ್ತಿದ್ರು,
ಹ್ಞೂ
ಹಾಂ.
ಹೆಂಗ್ ಬಂದಿದೆ ಆಪಲ್ಲು ಅಂತ.
ಹೌದು ಸರ್.
ನಾನು ಇದುವರೆಗೂ ಕೆಮಿಕಲ್ ಹಾಕಿದ್ರೆ ಅನ್ಕೊಂಡಿದ್ದೆ ಕೊಡ್ರೆ.
ಇಲ್ಲ ಸರ್, ಕೆಮಿಕಲ್ ಹಾಕಿದ್ರೆ ಒಡೆದೋಗ್ತದೆ ಸರ್,
ಹಾಂ
ಕಾಯಿ ಒಡೆದೋಗ್ತದೆ.
ಹ್ಞೂ ಹ್ಞೂ
ನಾವು ಬೆಳೆದೂ ಸಾರ್ಥಕವಿಲ್ಲ.
ಹೌದು. ನೀವು ಈ ಥರ ಮೋನೋಕ್ರಾಪ್ ಮಾಡಿದಿರಲ್ಲ, ಮೋಸ್ಟ್ಲಿ ಕೆಮಿಕಲ್ ಹಾಕ್ಬಿಟ್ಟಿರ್ತಾರೆ ಇವರು ಅಂತಾನೆ ಅನ್ಕೊಂಡಿದ್ದಿದ್ದು ನಾನು.
ಹ್ಞೂ.
ಇಲ್ಲ ಸರ್.
ಇವಾಗಲೇ ಗೊತ್ತಾಗ್ತಾ ಇರೋದು ನೀವು ಕೆಮಿಕಲ್ ಹಾಕ್ತೆ ಬರೀ ಬೇವಿನ ಎಣ್ಣೆ ಅದು ಇದು ಕೊಟ್ಟಿದ್ದೀರಾ ಅಂತ. ಮತ್ತೆ ನಿಮ್ಮ ಯಾರ್ಯಾರು ಗುರುತಿಸಿದಾರೆ ಕೊಡ್ರಿ ನೀವು ಆಪಲ್ ಬೆಳೆದಿದ್ದೀರಾ ಇಲ್ಲಿ ಅಂತ?
ಏ ಸಿಮ್ ಕಳ್ಸು.
ಸರ್
ಯಾರ್ಯಾರು ಗುರುತಿಸಿದಾರೆ ನಿಮ್ಮನ್ನ?
ತಿಂದು ನೋಡಿ ಸರ್, ಏನು ಸ್ವೀಟಾಗೈತೆ ಅಂತ.
ಸಾಲು.
ಹ್ಞೂ ಸರ್.
ಗೌಡ್ರ, ನಿಮ್ಮನ್ನ ಯಾರ್ಯಾರು ಗುರುತಿಸಿದ್ದಾರೆ? ಸರ್ಕಾರದಿಂದ ಆಗಲಿ, ತೋಟಗಾರಿಕಾ ಇಲಾಖೆಯವರು, ಇವರು ಯಾರು ಗುರುತಿಸಿಲ್ವಾ?
ಇಲ್ಲ ಸರ್, ಯಾರೂ ಇಲ್ಲ ಸರ್, ಯಾರೂ ಇಲ್ಲ ಸರ್. ಇಲ್ಲ ಸರ್.
ಗುರುತಿಸಿ ಸನ್ಮಾನ ಮಾಡಿ ತಾಲೂಕು ಮಟ್ಟದಲ್ಲಿ ಆ ಥರ ಮಾಡಿಲ್ವಾ?
ಇಲ್ಲ ಸರ್. ಇಲ್ಲ ಸರ್, ಯಾರೂ ಇಲ್ಲ ಸರ್.
ಓಕೆ. ನಿಮ್ಮನ್ನ ಫೇಮಸ್ ಮಾಡಿದ್ದು ನಮ್ಮ ಮೀಡಿಯಾದವರೇ ಅಲ್ವಾ?
ಹೌದು ಸರ್.
TV ಅವರು, ಚಾನಲ್ ಅವರು, ಮೀಡಿಯಾದವರು ಕ್ಯಾಮ್ರಾ ಇಟ್ಕೊಬಂದು
ಹ್ಞೂ ಹ್ಞೂ ಹ್ಞೂ
ಹೌದು.
ಇಲ್ಲೊಬ್ರು ಆಪಲ್ ಬೆಳಿತಾವ್ರೆ
ಹಾಂ,
ಹ್ಞೂ.
ಹಿಂಗೆ, ಇವ್ರ ಹೆಸರು
ಬೆಳೆಯೋಕ್ಕಾಗಲ್ಲ ಅಂತ ಹೇಳಿದ್ರು ಇಲ್ಲಿ.
ಬಸವರಾಜ್.
ಬಸವರಾಜ್ ಅವರು.
ಹೌದು.
ಹಾಂ, ಅಲ್ಲ ಬೇರೆಯವರು ಇವರು ಮಾಡೇಬೇಕಂತ ಮಾಡಿದ್ರು ಅವರು.
ಹ್ಞೂ. ಫೆನ್ಸಿಂಗ್ ಮೊದಲೇ ಹಾಕ್ಸಿದ್ರಾ?
ಈ ಸೈಡು ಬೆಂಗಳೂರವ್ರು ಮೊದಲೇ ಹಾಕ್ಸಿದ್ರು ಸರ್.
ಹಾಂ.
3 ಸೈಡ್ ಮಾತ್ರ ನಾನು ಹಾಕ್ಸಿದ್ದೀನಿ.
ಗಿಡ ನೆಟ್ಟಿ ಎಷ್ಟು ತಿಂಗಳಿಗೆ ಫಸಲು ಕೊಡ್ತೀಳಿ?
ವರ್ಷದ ಮೇಲೆ 8 ತಿಂಗಳು ಫಸಲು ಬಂತು ಸರ್.
ವರ್ಷದ ಮೇಲೆ 8 ತಿಂಗಳಿಗೆ.
ಹ್ಞೂ
ಫಸ್ಟು ಬಂತಲ್ಲ, ಅದನ್ನೇ ಮಾರಾಟ ಮಾಡಿದ್ರ ಇಲ್ಲ ತಿನ್ನಿಂಗ್ ಮಾಡಿ ಬಿಸಾಕಿದ್ರ, ಕಿತ್ಬಿಟ್ರಾ?
ಕಿತ್ತಾಕಿದ್ನಿ ಸರ್ ಮೊದಲು.
ಎಲ್ಲ ಕಿತ್ತು ಬಿಸಿ ಆಗ್ಬಿಡ್ತು ಪಿಂಜೆಗಳೆಲ್ಲ. ಹೂವು ಪಿಂಜೆ ಬರ್ತದೆ ನೋಡು, ಎಲ್ಲ ಕಿತ್ತು ಬಿಸಿ ಆಗ್ಬಿಡ್ತು.
ಹೌದು. ವರ್ಷದ 8 ತಿಂಗಳಿಗೆ ಯಾವ್ದು ಬರುತ್ತೆ ಫಸ್ಟು, ಅದು ಕಿತ್ ಬಿಸಾಕಿದ್ರಿ.
ಹ್ಞೂ
ಹಾಂ.
ಆಮೇಲೆ ಎಷ್ಟು ತಿಂಗಳಾದ್ಮೇಲೆ ಮಾರಾಟ ಮಾಡಿದ್ರಿ ನೀವು?
ಸರ್, 2 ವರ್ಷ ಇಲ್ಲ ಸರ್, ವರ್ಷದ ಮೇಲೆ 8 ತಿಂಗಳಕ್ಕೆ ಮಾರಾಟ ಮಾಡಿದ್ನಿ ಸರ್.
ಹ್ಞೂ. ವರ್ಷದ ಮೇಲೆ 8 ತಿಂಗಳಿಗೆ ಮಾರಾಟ ಮಾಡಿದ್ದಾ?
ಹ್ಞೂ 5ನೇ ತಿಂಗಳು 10ನೇ ತಾರೀಕು ಸರ್ ನಾನು ಇದು ಉಣಿದ್ದು
ಓಕೆ. ಹಾಂ.
వాళ్ళు వ్యాపారం చెప్పేది, వాళ్ళు ఎవడు అమ్ముతుమే అని చెప్తూ అడుగుతూ ఉండేది.
ಹೋದ ವರ್ಷ.
కాయ ఎవడు అమ్ముతుమే అంట.
ಅಲ್ಲಿಗೆ ಅದು 10ನೇ ತಾರೀಕು 10ನೇ ತಿಂಗ್ಳಕ್ಕೆ 7 ತಿಂಗಳು ಆಯಿತು ಸರ್ ಗಿಡ.
ಹ್ಞೂ ಹ್ಞೂ ಹ್ಞೂ.
ಹಂಗಾಗಿ ಸರ್ ತಗೋ. ಏನು ಸರ್ ಟೇಸ್ಟ್ ಐತಾ?
ಸಖತ್ತಾಗಿದೆ.
ಇದು ಒಂದೊಂದು ಟೇಸ್ಟ್, ಒಂದೊಂದು ಕಲರು, ಒಂದೊಂದು ಟೇಸ್ಟ್ ಬರ್ತೈತೆ ಸರ್.
ಹ್ಞೂ
ಬಲ್ತಾಗ ಒಂದು, ಪಿಂದಿದ್ದಾಗ ಒಂದು, ಕಲರ್ ಬಂದಾಗ ಒಂದು, ಫುಲ್ ಹಣ್ಣಾದಾಗ ಒಂದು, ಅಷ್ಟು ಟೇಸ್ಟ್ ಇರುತ್ತೆ.
ಹ್ಞೂ ಹ್ಞೂ. ಓಕೆ. ಹಾಂ ಹಾಂ. ಕಳೆ ನಿಯಂತ್ರಣ ಎಲ್ಲ ಹಂಗೇನಾ?
ಹಾಂ, ಹಂಗೆ ಸರ್.
ಕಳೆ ತೆಗಿಸ್ತಾ ಇದ್ರಿ, ಅದಕ್ಕೂ ಕೂಡ ಯಾವುದೇ ರಾಸಾಯನಿಕ ಬಳಸ್ತಾ ಇರಲಿಲ್ಲ.
ಹ್ಞೂ ಇಲ್ಲ ಸರ್,
ಇವನು ನಮ್ಮನ್ನು ತಾಕ ಸಾಲ ಸಾಲ ಮಾಡೋದು ಇವನು.
ಹಾಂ ಹ್ಞೂ
ಗೊಬ್ಬರ ಹಾಕಬೇಕು. ಗೊಬ್ಬರ ಹಾಕಿದ್ರೆ ಹೆಂಗತ್ತ ಗೊತ್ತಾ? ಮದ್ದು ಹೊಡೆದು ಗೊಬ್ಬರ ಹಾಕಿದ್ರೆ, ಹಾಂ, ನಾಟಿ ಗೊಬ್ಬರ ಹಾಕಬೇಕು.
ಯಾವ ಗೊಬ್ಬರ ಹಾಕ್ಬೇಕು? ಯಾವ ಗೊಬ್ಬರ? ಅದೇ ನಾಟಿ ಗೊಬ್ಬರ.
ಹಾಂ, ಸಗಣಿ
ಹ್ಞೂ ಇವ್ರು ಅದನ್ನು ಹಾಕ್ತೆ ಬೆಳೆದವ್ರಲ್ಲ.
ಅದನ್ನೇ ಸರ್.
ಹಂಗೆ ಬೆಳ್ದ ನೋಡವನು.
ಹಾಂ,
ಹಾಂ, ಅದು ಯಾವಾಗ ಹೊಡೆದಿದ್ನಿ ಎಲ್ಲ ಮಣ್ಣೆಲ್ಲ ಇವನು, ಕೆಮ್ಮಣ್ಣು ಎಲ್ಲ ಅವನು.
ಇಲ್ಲ ಸರ್, ಅದನ್ನು ಹಾಕಿದ್ದೀನಿ ಹೇಳಿ ಸರ್.
ಹಾಕೋರಂತೆ, ಆದ್ರೆ ಜಾಸ್ತಿ ಪ್ರಮಾಣದಲ್ಲಿ ಹಾಕಿಲ್ಲ ಅನ್ಸುತ್ತೆ ಅಷ್ಟೇ.
ಹಾಂ,
ಸರ್ ನಾನು ಕೂಲಿ ಮಾಡ್ಕೊಂಡು ಮಾಡಿರೋ ಕೆಲಸ ಸರ್ ಇದು.
ಹ್ಞೂ ಹ್ಞೂ
ಇವನು ಇದೊಂದು ಬರ್ತದಪ್ಪ ಇವನ್ಕ.
ಕೂಲಿ ಮಾಡ್ಕೊಂಡು
ಅಂದರೆ ಕೂಲಿ
ಹ್ಞೂ
ನಾನು ಮಾಡಿರೋ.
ಮಾಡ್ಕೊಂಡೆ ಬೆಳೆ ಬೆಳೆದಿರೋ.
ನೋಡಿ, ಅವರು ಆ ಕೆಲಸನೂ ಮಾಡಿ ಈ ಕೆಲಸನೂ ಮಾಡಿ ಎರಡರಲ್ಲೂ ಲಾಭ ತಗೊಂಡ್ರು.
ಹಾಂ,
ಹೌದು ಸರ್.
ಬುದ್ಧಿವಂತರು, ಬರೀ ಇದನ್ನೇ ಕಾಯ್ತಾ ಕೂತ್ಕೊಳ್ಳಿಲ್ಲ.
ಯಾರೀ ಏನು ಬುದ್ಧಿವಂತರು ಬಿಡಿ ಸರ್.
ಈಗ ನೀವು ಇಲ್ಲೇ ಮಲ್ಕೋತಿದ್ರಾ?
ಹೌದು ಸರ್, ಇಲ್ಲೇ ಮಲ್ಕೊಂತ ಇದ್ದಿದ್ದು.
ಹಾಂ ಹ್ಞೂ
ನನ್ನ ಬಿಲ್ಡಿಂಗ್ ಇದೆ ಸರ್.
ಬನ್ನಿ ನೋಡೋಣ ನಿಮ್ಮ ಮನೆ.
ಯಾರು ಏನು ನೋಡ್ತೀರಿ ಬಿಡಿ ಸರ್.
ಅಪ್ಪ ಅವಳ ಅವಡ ನಿನ್ ಕಡೆ ಇದೆ ತೋಟದವ್ರೆ ಕರ್ಕೊಂಬತ್ತೀನಿ ಸಿಪ್ಪಿ.
ಏನು
ಈಗ ಮನೆ ಕೋತಲ್ಲ?
ಇಲ್ಲಿ ಇವಾಗ ಮಲ್ಕೊಂತ ಇಲ್ಲ, ಫಸಲಿದ್ದಾಗ ಮಾತ್ರ ಮಲಗ್ತಿದ್ದೆ, ಈಗೇನು ಮಲ್ಕೊಂತ ಇಲ್ಲ.
ಓಕೆ. ಹಾಂ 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 ಇವಾಗೇನು ಮರದ ಕೊಟ್ಟ ಇದು?
ಹಾಂ, ಈಗ ಈ ಬಿದಿರು ಮಾರ್ದಾಗಂದು ಆ ಹುಳ ತಿಂದು ಅದನ್ನು ಎಲ್ಲ ಏನು ಮಾಡೋಕ್ಕಾಗಲ್ಲ ಬಿಡಿ ಸರ್.
ಹಾಂ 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 ಹೌದು.
ಏಮೆ
ನೀನು ನೆಕ್ಸ್ಟ್ ಫಸ್ಲಿಗೆ ತಾನೇ ಇದು
ಹ್ಞೂ, ನೆಕ್ಸ್ಟ್ ಫಸಲ್ಗೆ ಬೇರೆ ಹಾಕ್ಕೊಂಬೇಕು ಸರ್, ಎಲ್ಲ ತಿಂದಾಕ್ಬಿಟ್ಟವೆ.
ಬೇರೆ ಹಾಕತ್ತೀರಾ? ಹ್ಞೂ
ಇನ್ನು ಅದ್ರ ಮೇಲೆ ಹಾಕಿದರೆ ಮುರಿದು ಗಿರ್ದು ಹೋದರೆ ನಾನು ತಳಕ್ಕೆ ಬಂದುಬಿಡ್ತೀನಿ.
ಹೌದು. ಹ್ಞೂ ಹ್ಞೂ
ಇದು ಇವರು ರೈತರ ಸಂಘದವರು ಬಂದಿದ್ದರು ಸರ್, ಅವರು ಸನ್ಮಾನ ಮಾಡ್ಕೊಂಡು ಹೋದರು.
ಹ್ಞೂ ಓಕೆ.
ಇಷ್ಟೇ ಸರ್.
ಒಂದು ಗಿಡ ಎಷ್ಟು ಸರ್?
ಸರ್ 300 ರೂಪಾಯಿ ಸರ್. ಗಿಡನೂ ಐತೆ ಸರ್.
ಒಂದು ಗಿಡ 300.
ಸಾರ್ ಇಷ್ಟೇ, ಈಗ ಇಷ್ಟೇ ಇದ್ದಿದ್ದು ಗಿಡ ಅದು.
ಗ್ರಾಫ್ಟಿಂಗ್ ಸಸಿ.
ಹ್ಞೂ, ಗ್ರಾಫ್ಟಿಂಗ್.
ಹಾಂ, ಇಷ್ಟೇ ಇಷ್ಟೇ ಸಣ್ಣ ಪ್ಯಾಕೆಟಾಗಿ ಬಂದಿದ್ದು ಅದು.
ಹ್ಞೂ ಹ್ಞೂ 3 ಲಕ್ಷ ಬಂಡವಾಳದಲ್ಲಿ 2-2.5 ಲಕ್ಷ ಗಿಡಕ್ಕೆ ಆಗಿದೆಯಾ?
ಹ್ಞೂ, 1.75,
ಬಂಡವಾಳ
ಅದೇ 3 ಲಕ್ಷ ಬಂಡವಾಳ,
3 ಲಕ್ಷ.
1.75, 2 ಲಕ್ಷ ಹತ್ತತ್ರ ಗಿಡಕ್ಕೆ ಆಗಿದೆ. ಈ ಕೂಲಿ ಕೆಲಸ ಅದು ಇದು ಎಲ್ಲ ಸೇರಿ ಲೇಬರ್ ಚಾರ್ಜು
ಯಾವ್ದು ಅದು ಬಿಟ್ಟು, ಅದೆಲ್ಲ ಬಿಟ್ಟು ಇಷ್ಟು ಬಂಡವಾಳ ಬಿದ್ದೈತೆ.
ಅವೆಲ್ಲ ಏನೂ ಇಲ್ಲ ಸರ್, ಅದೆಲ್ಲ ನಾನೇ ಮಾಡ್ಕೊಂಡಿರೋದು.
ಎಲ್ಲ ನೀವೇ ಮಾಡಿದ್ದಾ?
ಹ್ಞೂ
ಹಾಂ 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 ಹಾಂ
ಪರಿಶ್ರಮ ಹೊರಗಡೆನೂ ಮಾಡಿ ಇಲ್ಲೂ ಮಾಡಿ, ಹೆಂಗೆ ಸರ್ ಇದು ಇಷ್ಟೊಂದು ಕಷ್ಟ ಪಡ್ಕೊಂಡು?
ಇವು ಬೇರೆ ಕಡೆ ಹೋದ ಕೆಲಸ ಮಾಡಲ್ಲ.
ಸರ್,
ಏನೇನು ಕೆಲಸ ಇತ್ತು ಇಲ್ಲಿ?
ಏನೂ ಇಲ್ಲ ಸರ್. ಗಿಡ ಉಣಿದ ಮೇಲೆ ಉಣೋ ತನಕನೇ ಕಷ್ಟ.
ಹ್ಞೂ ಹ್ಞೂ
ಗಿಡ ಉಣಿದ ಮೇಲೆ ಏನೋ ಕಳೆ ತಕ್ಕೊಳೋದು, ಅದ್ರಕ್ಕೆ ನೀರು ಬಿಟ್ಕೊಳೋದು, ಇಷ್ಟು ಬಿಟ್ಟರೆ ಇನ್ನೇನು ಇರಲಿಲ್ಲ.
ಹ್ಞೂ ಅದೇ
ಬೇವಿನ ಎಣ್ಣೆ ಹೊಡೆಯೋದು ಯಾವಾಗ ತಿಂಗ್ಳಕ್ಕೆ ಇಲ್ಲ 15 ದಿನಕ್ಕೆ ಒಂದು.
ಹೆಂಗೆ ಹೊಡಿತಾ ಇದ್ರಿ ಬೇವಿನ ಎಣ್ಣೆ?
ಇದು ಕೋಳಿ ಮೊಟ್ಟೆ ಮಿಕ್ಸಿಂಗ್ ಹಾಕ್ಕೊಂಡೇನೆ ಬೇವಿನ ಎಣ್ಣೆದಾಗ ಮಿಕ್ಸಿಂಗ್ ಹಾಕ್ಕೊಂಡು ಒಂದು ಕ್ಯಾನಕ್ಕೆ ನೋಡಿ ಅಲ್ಲೈತೆ ನೋಡಿ ಕ್ಯಾನು,
ಹ್ಞೂ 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 ಹೌದು ಹೇಳಿ.
ಆ ಕ್ಯಾನಕ್ಕೆ ಒಂದು 30 ml ಹಾಕ್ಕೊಂಡೇನೆ ಬೇವಿನ ಎಣ್ಣೆ.
ಹಾಂ
ಈ ಬಕೆಟ್ ಅಕ್ಕ 7 ಲೀಟ್ರ್ ನೀರು ಇಟ್ಕೊಂಬಿಡೇನೆ.
ಹ್ಞೂ
ಈ ಬಕೆಟಾಗ ಸರ್.
ಹ್ಞೂ
7 ಲೀಟ್ರಕ್ಕ ಅಲ್ಲಿಕ 7 ಕ್ಯಾನ್ ಹೊಡ್ಯಾನೆ. ಒಂದೊಂದು ಕ್ಯಾನ್ಗೆ ಒಂದೊಂದು ಜಗ್ಗು ಹಾಕ್ಕೊಂಡು ಒಂದೊಂದು ಲೀಟ್ರು ನೀರು ಇಟ್ಕೊಂಡು ಹೊಡಿತಾ ಇರೇನೆ ಸರ್.
ಹಾಂ ಹಾಂ. ಇನ್ನು 10 ವರ್ಷ ಇದ್ದರೆ ವರ್ಷಕ್ಕೆ ಇದು 3-3 ಲಕ್ಷ ನಿಮಗೆ ಆದಾಯ ತಂದು ಕೊಡುತ್ತೆ ಅಂತ ಒಂದು ನಿರೀಕ್ಷೆ.
ನೆಕ್ಸ್ಟ್ ಫಸಲು
ಹಾಂ
ನನ್ನ ಲೆಕ್ಕಾಚಾರಕ್ಕೆ 8 ಲಕ್ಷ ಆಗಬೇಕು
ಹಾಂ.
ನೆಕ್ಸ್ಟ್ ಬೆಳೆ ಬರೋ ಬೆಳೆ.
ಈಗ ಬರೋ ಬೆಳೆ.
ಈಲ್ಡು ಕೂಡ ಜಾಸ್ತಿ ಆಗಬೇಕು, ಆವಾಗ ಪ್ರೈಸು ಕೂಡ ಜಾಸ್ತಿ ಆಗಿದ್ರೆ ನಿಮಗೆ ಒಳ್ಳೆ ಬೆಲೆ ಸಿಗುತ್ತೆ.
ಹ್ಞೂ ಹ್ಞೂ.
ಹಾಂ
ಈಗ 1800 kg ಬಂದೈತೆ.
ಹಾಂ.
ಅಂದರೆ ರೈತರು ಶಾನೆ ಲಾಸ್ ಮಾಡ್ಯಾಕ್ಬಿಟ್ರು. 400 kg loss ಮಾಡಿದರು.
ಓಕೆ.
ಫಸ್ಟ್ನೇ ಬೆಳೆ ಇದ್ದರೂ ಇರಲಿ, ಆದರೂ ಈ ಸಾರಿ 4 ಟನ್ ಕಟ್ಕೊಂಡಿದ್ದೀನಿ.
ಹ್ಞೂ
ಈ ಅವರ ಮಾರ್ಕೆಟವ್ರು ಬಂದಿದ್ದರು, ಅವರು 250 ರೂಪಾಯಿ ರೇಟ್ಗೆ ಇಲ್ಲೇ ಕೇಳಿವ್ರೆ.
ಹ್ಞೂ ಹ್ಞೂ
ನಂದು ಫಸಲು ಬಂದವಾಗ ಅವ್ರಿಗೆ ಫೋನ್ ಮಾಡಿ ಹೇಳಿದ್ರೆ ಅವರೇ ಬಂದು ತಗೊಂಡೋಗ್ತಾರಂತೆ.
ಹ್ಞೂ ಹ್ಞೂ.
ಸರಿ ಸರ್ ಆಯಿತು, ಹಂಗೆ ಮಾಡ್ಕೊಳ್ರಿ, ನಾನು ಫೋನ್ ಮಾಡಿ ಹೇಳ್ತೀನಿ ಅಂತ ಫೋನ್ ನಂಬರ್ ಕೊಟ್ಟವ್ರೆ.
ಸರಿ.
ಅವ್ರ ಮಂಡಿ ನಂಬರನ್ನು ಕೊಟ್ಟವ್ರೆ, ಫೋನ್ ನಂಬರು ಕೊಟ್ಟವ್ರೆ.
ಹಾಂ ಹಾಂ.
ಈ ಫಸಲು ಬಂದರೆ ಅವ್ರು 250 ರೂಪಾಯಿ ರೇಟ್ ಹೇಳಿದರು.
ಹ್ಞೂ ಹ್ಞೂ.
ಅಲ್ಲಿಕ 8 ಲಕ್ಷ ಚಿಲ್ಲರೆ ಆಗ್ತದೆ.
ಓಕೆ.
50 ರೂಪಾಯಿ ಖರ್ಚಿಗೆ ಇಟ್ಕೊಂಡ್ರು 8 ಲಕ್ಷ ಉಳ್ಕಂತು ಅನ್ನೋ ಐಡಿಯಾ ಐತೆ ಸರ್.
ಹ್ಞೂ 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 ಹ್ಞೂ.
ಈಗ
ಓಕೆ. ಮುಂದಿನ ವರ್ಷ ಅದ್ರ ಮುಂದಿನ ವರ್ಷ ಹಿಂಗೆ ಹೆಚ್ಚುತ್ತಾ ಇರುತ್ತೆ, ಫಸಲು ಹೆಚ್ಚುತ್ತಾ ಇರುತ್ತೆ, ನಿಮಗೆ
ಎಸ್ತಾ ಇರ್ತೈತೆ.
ಗಿಡ ದೊಡ್ಡದಾಗ್ತಾ ಇರ್ತಾವೆ ಸರ್ ಅದು.
ರೇಟು ಕೂಡ ಹೆಚ್ಚುತ್ತಾ ಇರುತ್ತೆ.
ಹ್ಞೂ
ಹೌದು, ಇದು ದೊಡ್ಡದಾಗುತ್ತೆ, ಇದು ಮರ ಥರ ಆಗುತ್ತೆ ಆ್ಯಪಲ್ ಗಿಡ.
ಆಗ್ತದೆ ಸರ್, ಆಗ್ತದೆ.
ಹ್ಞೂ.
ಹ್ಞೂ, ಆಗುತ್ತೆ ಬನ್ನಿ ಸರ್. ಒಂದು 10 ವರ್ಷ ಇಟ್ಕೊಂಡಿದ್ದೀರಲ್ವ ನೀವು, 10 ವರ್ಷದ ಮೇಲೆ ಇರುತ್ತೆ ಇದು.
ಅಲ್ಲ, ನಾವು ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡು ಸರ್.
ಹೌದು.
ಹಾಂ.
ನಾವು ಹೆಂಗೆ ನೋಡ್ಕೊಂಡ್ರೆ
ಮತ್ತೆ ಮುಂದಿನ ವರ್ಷದಿಂದ ಏನಾದ್ರು ನೀವು ರಾಸಾಯನಿಕ ಬಳಸಬೇಕು ಅಂತ ನಿಮ್ಮ ತಲೆಯಲ್ಲಿ ಏನಾದ್ರು ಇದೆಯಾ?
ಇಲ್ಲ ಸರ್.
ರಾಸಾಯನಿಕ ಬಳಸಬೇಡಿ, ಇನ್ನೂ ರೇಟ್ ಸಿಗ್ಬೋದು, ಬೇರೆಯವರೆಲ್ಲ ಬಂದು ತಗೋಬೋದು, ಆರ್ಗ್ಯಾನಿಕ್ ಇಷ್ಟಪಡೋರು.
ಅದು ಹೆಂಗೆ ಅಂತ ಕೇಳಿ ಸರ್.
ಹ್ಞೂ
ಅದು ಒಂದು ಗಿಡಕ್ಕೆ ನಾನು ಕಾಂಪ್ಲೆಕ್ಸ್ ಹಾಕಿದ್ನಲ್ಲ ಸರ್, ಎಲ್ಲ ಒಡೆದೋದವು ಸರ್.
ಹಾಂ ಹಾಂ
ಅಲ್ಲಿ ಇದು ಏನು ಕೆಮಿಕಲ್ ಏನೋ ಬಳಸಿದರೆ ಒಡೆದೋತೈತೆ,
ಅಂತ ತಿಳ್ಕೊಂಡ್ರಿ. ಹಾಂ ಹಾಂ.
ಅದನ್ನು ಬಳಸೇ ಕುಡ್ದು. ರೈತರಿಗೂ ಹೇಳಿದ್ದೀನಿ ಸರ್, ಈ ಕೆಮಿಕಲ್ ಏನು ಬಳಸ್ತಾ ಇಲ್ಲ ಸರ್, ಬಳಸೋದು ಇಲ್ಲ ಸರ್.
ಓಕೆ. ಹ್ಞೂ,
ಯಾಕೆ ಬಳಸಿಬಿಟ್ಟು ಯಾಕೆ ಲಾಸ್ ಮಾಡ್ಕೋಬೇಕು, ಅವಶ್ಯಕತೆ ಇಲ್ಲ.
ಕರೆಕ್ಟು.
ರೈತರಿಗೂ ಹೇಳಿದ್ದೀನಿ, ಯಾರೂ ಯೂರಿಯಾ ಕಾಂಪ್ಲೆಕ್ಸ್ ಯಾರೂ ಹಾಕಕ್ಕೆ ಹೋಗ್ಬೇಡ್ರಿ.
ಹಾಂ, ಹೌದು.
ಹಾಕೇಬೇಕು ಅಂದರೆ ನೀವು ಟೆಸ್ಟ್ ಮಾಡ್ಕೊಂಡು ಹಾಕ್ಕೊಳ್ರಿ.
ಹಾಂ
ನಾನು ಟೆಸ್ಟ್ ಮಾಡಿದ್ದೀನಿ, 2 ಪಾಳ ಆಗ್ತದೆ ಕಾಯಿ, ಮಾರ್ಕೆಟ್ಗೆ ಹೋಗಲ್ಲ.
ಹಾಂ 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 ಹಾಂ.
ಅಲ್ಲ, ನಾನೇ ತಿಂದಾಕಿದೆ ಅವೆಲ್ಲ, ಒಡೆದೋದವೆಲ್ಲ ನಾನೇ ತಿಂದೆ, ಆದರೂ ಮಾರ್ಕೆಟ್ಗೆ ಹೋಗಲ್ಲಲ್ಲ ಸರ್, ಲಾಸ್ ನಮ್ಗೆ ತಾನೆ.
ಓಕೆ. ಹಾಂ. ಹೌದೌದು ಹೌದೌದು ಹೌದು ಹೌದು.
ಏನಕ್ಕೆ ಬಳಸ್ಕೋಬೇಕು, ಅವಶ್ಯಕತೆ ಇಲ್ಲಲ್ಲ.
ರೈತರಿಗೆಲ್ಲ ಹೇಳಿದ್ದೀನಿ ಸರ್, ಈ ವಿಡಿಯೋನಾಗೆ ಹೇಳಿದ್ದೀನಿ.
ಹೌದು ಸರ್.
ಹೌದು ಸರ್,
ನೀವು ಯಾವುದೇ ವಿಡಿಯೋದಲ್ಲಿ ಹೇಳಿ, ಯಾರೇ ಬಂದು ಕೇಳಿದ್ರು ರಾಸಾಯನಿಕ ಬಳಸಬೇಡಿ, ರಾಸಾಯನಿಕ ಮುಕ್ತ ಹಣ್ಣು ಆಹಾರ ತಿನ್ನಿ, ಭೂಮಿಗೂ ಹಾಕ್ಬೇಡಿ, ನಿಮ್ಮ ದೇಹಕ್ಕೂ ಹಾಕೋಬೇಡಿ.
ಬಳಸಬೇಡಿ. ಇಲ್ಲ ಸರ್, ಒಡೆದೋತದೆ ಸರ್, ಕಾಯಿನೇ ಒಡೆದೋತದೆ.
ಹಾಂ ಹೌದು. ಹಾಂ ಸರ್.
ನಾವು ಕಷ್ಟ ಬಿದ್ದಿದ್ದು ಕಷ್ಟನೂ ನಮ್ಗೆ ಬರಲ್ಲ
ಸರಿ ಸರ್. ಕೊನೆಯದಾಗಿ ರೈತರಿಗೆ ಇಲ್ಲಿ ಬೆಳೆಯೋಕ್ಕಾಗಲ್ಲ ಅಂದಿದ್ನ ಬೆಳೆದಿದ್ದೀರಾ, ಏನು ಹೇಳ್ತೀರಾ?
ಹಾಂ, ಹಠ ಮಾಡಿ ಬೆಳೆದವ್ರೆ.
ಹಠ, ರೈತನಿಗೆ ಹಠ ಇರಬೇಕು ಅನ್ನೋದು ನಿಮ್ಮ ನೋಡಿ ಕಲ್ತ್ಕೋಬೇಕೀಗ.
ಹಾಂ,
ಸರ್.
ಅವ್ರ ಅಣ್ಣ ಹೇಳನ್ ಸರ್, ಹಾಕ್ಬೇಡ ಆಗಲ್ಲ ನಮ್ಮ ಜಮೀ ಇದು ನಮ್ಮ ಈ ಭೂಮಿ ಮೇಲೆ ಆಗಲ್ಲ ಅಂತ, ಹಾಕೇ ಬೇಕು ಅಂತ ಬೆಳೆದಿದ್ದು ಇವನು, ಹಠ ಮಾಡಿ ಮಾಡಿ ಬೆಳೆದಿದ್ದು.
ಹಾಂ ಹಾಂ ಹಾಂ. ಈ ಹಠಕ್ಕೆ ಈಗ ನಿಮ್ಮ ಕಣ್ಮುಂದೆ ಪ್ರತಿಫಲ ಇದೆ.
ಹಾಂ
ಈಗ ಏನು ಅನ್ನಿಸ್ತಾ ಇದೆ ರೈತರಿಗೆ, ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್, ಎಲ್ಲ ಹಾಕ್ಕೊಂಡ್ಲಿ, ಚೆನ್ನಾಗಿರಲಿ.
ಹ್ಞೂ
ನಾನು ಒಬ್ಬನೇ ಚೆಂದಾಗಿದ್ದರೆ ಚೆಂದಲ್ಲ ಸರ್, 10 ಜನ ಚೆನ್ನಾಗಿದ್ರೇ ಅದು ಚೆಂದ. ಹಾಕ್ಕೊಳ್ರಿ ಅಂತಂದು ಹೇಳಿದ್ದೀನಿ ಹೊರ್ತು ನೀವು ಹಾಕ್ಬಾಡ್ರಿ ಅಂತ ನಾನು ಹೇಳಿರಲಿಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ.
ಏನು ನೀರೇನು ಅವಶ್ಯಕತೆ ಇಲ್ಲ, ಜಾಸ್ತಿ ಕೇಳಲ್ಲ, ಹಾಂ, ಇದು ಔಷಧಿ ಏನು ಕೇಳಲ್ಲ
ಹಾಂ, ಮತ್ತು ಬಿಸಿಲು ತಡೀತಾ ಇದು ಜಾಸ್ತಿ?
ಸರ್. ಇವತ್ತು ಈ ಸಾರಿ 41 ಡಿಗ್ರಿ ಇತ್ತು ನಮ್ಮ ಕಡೆ ಬಿಸಿಲು.
ಓಕೆ. ಹಾಂ ಹಾಂ.
ಆದ್ರೂ ಈ ಬಿಸಿಲು ಕಾಲದಾಗೆ ಇದು ಬರೋದು ಬೇಸಿಗೆಗೆ.
ಹೌದು ಹೌದು.
ಆದರೂ ನಂದೇನು ಆಗಿರಲಿಲ್ಲ, ಚೆನ್ನಾಗೇ ಬಂದಿತ್ತು.
ಹಾಂ ಹಾಂ ಹಾಂ.
ಏನು ಕ್ರಾಚಸ್ಸು ಏನೂ ಬಂದಿರಲಿಲ್ಲ, ಎಲ್ಲ ಚೆನ್ನಾಗೇ ಇತ್ತು.
ಓಕೆ.
ಬೆಳ್ಕೊಂಬೋದು ಸರ್.
ಹೌದು.
ಎಲ್ಲರೂ ನಮ್ಮ ಕಡೆ ಆಗೋದೇ ಇಲ್ಲ ಅಂದರು.
ಹ್ಞೂ
ಹಾಂ, ಹಠ ಮಾಡಿ ಹಾಕಿ ಬೆಳೆದ್ಬಿಟ್ಟ.
ಆದರೂ ಒಂದು ಗಿಡ ಎರಡು ಗಿಡ ತಗೊಂಡಾಗ ಹಾಕಿರಪ್ಪ ಹಾಕ್ಯಪ್ಪ ನೋಡ್ಕೊಂಡು ಆಮೇಲೆ ಹಾಕ್ಯಣಯ್ಯ ಅಂದರು.
ಹ್ಞೂ.
ಹಾಕಿದರೆ ತೋಟಕ್ಕೆ ಹಾಕ್ಬೇಕು, ಇಲ್ಲ ಕಲ್ದಿರಿರಬೇಕು
ಹೆಂಗೆ ಹೆಂಗೆ ನೀವೆಲ್ಲ ಒಂದು
ಹಠ ಬೇರೆ.
ಅಂಥೇಳಿಬಿಟ್ಟು
ಎರಡು ಗಿಡ ಹಾಕೊಂಡು ಬರುತ್ತಾ ಅಂತ ನೋಡ್ಬಿಟ್ಟು ಹಾಕೊಂಡ್ರೆ ಬೇರೆ,
ಆ ಸಾರ್
ಸರ್.
ನೀವು 3 ಲಕ್ಷ ಖರ್ಚು ಮಾಡ್ಬಿಟ್ಟು ಬರ್ದೇ ಇದ್ರೆ?
ಅಲ್ಲ ಹೇಳಿ ಇವಾಗ ಹೇಳ್ತಾ ಇಲ್ಲ, ಹಠ ಮಾಡಿ
ಇಂಟ್ರೆಸ್ಟ್ ಇರಲ್ಲ ಸರ್.
ಹಾಂ, ಅದೇನೆ ಏನ್ 3 ಲಕ್ಷ ಹೋಗೋದಲ್ಲ ಬರ್ಲಿಲ್ಲ ಅಂದ್ರೆ?
ಹಾಕಿದ್ದಂತ. ಹ್ಞೂ, ಅವಂದು ಹಂಗೆಲ್ಲ ಒಂದು.
ಹೋದ್ರೂ ಏನು ಮಾಡೋಕ್ಕಾಗ್ತಿರಲಿಲ್ಲ. ಈಗ 4-5 ಬೋರ್ ಹಾಕ್ಸಿದ್ದೀನಿ,
ಹಾಂ, ಬೋರ್ಗಳೆಲ್ಲ ದುಡ್ಡು ಎಲ್ಲ ಹೋಯ್ತು,
ಅಯ್ಯೋಯ್ಯೋ
ಅದ್ರಾಗೆಲ್ಲ ಹೋಯ್ತು. ಇನ್ನು ಇದು ಎಷ್ಟು ಮಾತ್ರ ಹೋಗ್ಬಿಟ್ಟತ.
ಇದ್ರಾಗೆಲ್ಲ ಏನು.
ಇನ್ನು ಹೋದರೆ 3 ಲಕ್ಷ ತಾನೇ.
ಸರ್, ಒಬ್ಬ ರೈತ ಮಾತ್ರ ಹಿಂಗೆ ಹೇಳಕ್ಕಾಗೋದು ಇಲ್ಲ ಸರ್.
ಅಲ್ಲ ಸರ್, ಹೋದರೆ ನಾನು ಮಾಡೋದು ಕೂಲಿ, ಹೋಗೋದಿನ್ನು 3 ಲಕ್ಷ ತಾನೇ, ಹೋಗ್ಲಿ ಬಿಡಿ.
ಹಾ ಸರ್, 3 ಲಕ್ಷ ದುಡಿಯೋಕೆ ಎಷ್ಟು ವರ್ಷ ಬೇಕು ಸರ್?
ಅಯ್ಯೋ, ನಾವಿರೋದೇ ದುಡಿಯಾಕ, ದುಡಿಯೋಣ ಬಿಡಿ
ಹಾ, ಅಯ್ಯಪ್ಪ. ಈಗ 6 ಬೋರಿಂದ ಎಷ್ಟು ಖರ್ಚಾಯ್ತು? 6-7 ಬೋರಿಂದ 7-8 ಲಕ್ಷ.
ಸರ್. ಒಂದು ಏನು 7-8 ಲಕ್ಷ, ಎಲ್ಲ ಸಾವಿರ ಚಿಲ್ಲರೆ.
ಅಯ್ಯೋ, ನಾನು ನಮ್ಮ ಮಂಡ್ಯ ರೇಂಜ್ಗೆ ಹಾಕೊಂಡೆ. ಹಾಂ ಹೇಳಿ, ಆಯ್ತು ಆಯ್ತು.
ಓ, 7-8 ಲಕ್ಷ ಮೇಲೆ ಆಯಿತು.
ಅಯ್ಯೋ, 10 ಲಕ್ಷನೇ ಅಂದ್ಕೊಳ್ಳಿ.
ಹಾಂ, ಒಂದು 20 ಲಕ್ಷ ಆಗಿರ್ಬೋದು ಸರ್.
ಬೋರ್ಗೆ
ಬೋರ್ಗಳಿಗೆ ಮಾತ್ರ,
ಬೋರ್ಗಳಿಗೆ ಮಾತ್ರ
20 ಲಕ್ಷ.
ತೋಟಕ್ಕೆ ಬಿಟ್ಟು.
20 ಲಕ್ಷ,
ನೀವೇನು ಬೇಕಾದ್ರೂ ಮಾಡ್ತೀರಾ ಬಿಡಿ ಸರ್.
20 ಲಕ್ಷ ಬಿದ್ದಿರ್ಬೋದು ಸರ್.
ಇನ್ನೂ ಒಂದು 10 ಲಕ್ಷ ಬೇಕಾದ್ರೆ ಕಳೆಯೋಣ ಅಂದ್ಬಿಡ್ತೀರಾ ನೀವು, ಯಾಕಂದ್ರೆ.
ಅಲ್ಲ, ನಾನು ಇದನ್ನು ಬರೀ ಗಿಡಕ್ಕೆ ತಾನೇ ದುಡ್ಡು, ಹೋದರೆ ಗಿಡದೇ ಹೋಗ್ಬಿಡ್ಬೇಕು.
ಹಾಂ, ಓಕೆ.
ಹಾಂ
ಇಲ್ಲ ನಾನು ಕಷ್ಟ ಬಿದ್ದಿದ್ರಕ ದೇವರು ಕೊಟ್ಟರೆ ಕೊಡಲಿ, ಬಿಟ್ಟರೆ ಬಿಡಲಿ. ಆಗಲ್ಲ ಆಗಲ್ಲ ಅಂತಿದ್ರು, ಆದರೂ ಮಾಡೇಬೇಕು ಅಂತೇಳಿ ಮಾಡಿದೆ.
ಹಾಂ, ಊರೆಲ್ಲ. ಹಾಂ,
ದೇವ್ರು ಕೊಟ್ಟ ಸರ್. ತಳಗಿನಿಂದ ಮ್ಯಾಲಕ್ಕೆ ಹಿಂಗೆ ನೋಡಿದ್ರೆ ಸರ್ ಖುಷಿ ಆಗಿಬಿಡೋದು ಸರ್.
ಹ್ಞೂ, ಓಕೆ.
ನನ್ನ ತೋಟ ನಾನು ನೋಡೋದಕ್ಕೆ ಖುಷಿಯಾಗಿಬಿಡೋದು.
ಹಾಂ ಹಾಂ
ಕೆಂಪಗೆ ಟಮಾಟ ಬಗ್ಗಂಗೆ ಬಗ್ಗಿತ್ತಂಗೆ ಗಿಡ.
ಹಾಂ
ಏನಿತ್ತು ಗೊತ್ತಾ ಸರ್, ವೀಡಿಯೋ ಮಾಡಬೇಕಾಗಿದ್ರೆ ಆವಾಗ ಬರಬೇಕಾಗಿತ್ತು.
ಹಾಂ ಹಾಂ ಅವಾಗ ಮಾಡಬೇಕಿತ್ತು, ಇವಾಗ ಖಾಲಿ ಏನು ಮಾಡ್ತೀರಾ?
ಏನಿತ್ತು ಖಾಲಿ.
ಒಟ್ನಲ್ಲಿ ಇವಾಗ ಸನ್ಮಾನ ಮಾಡ್ಬೇಕೀಗ ಅಷ್ಟೇ.
ಒಂದು 15-20 ಸಾವಿರದೊಳಗೆ ಖರ್ಚು.
ಹ್ಞೂ
ಏನು ಹೊಂಗೆ ಹಿಂಡಿ, ಬೇವಿನ ಹಿಂಡಿ, ಗೊಬ್ಬರ, ಅಷ್ಟು ಬಿಟ್ಟರೆ ಇನ್ನು ಖರ್ಚಿಲ್ಲ.
ಹಾಂ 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 ಓಕೆ.
ಬೇವಿನ ಎಣ್ಣೆ ಎಷ್ಟು ಬಿದ್ದುಬಿಟ್ಟಾತು, ಬೇವಿನ ಎಣ್ಣೆ ಎಷ್ಟಾಗಾಗ್ಬಿಡ್ತದೆ.
ಹ್ಞೂ
ಅದೆಲ್ಲ ಒಂದು 5,000 ಇಟ್ಕೊಳ್ಳಿ ಸರ್.
ಹ್ಞೂ
5,000ನೂ ಬರಲ್ಲ, ಕೋಳಿ ಮೊಟ್ಟೆದು ಬೇವಿನ ಎಣ್ಣೆ ಅದು ಒಂದು
ಬೇಡ ಒಂದು 5,000 ಇದಕ್ಕೆ.
ಹ್ಞೂ
ಹ್ಞೂ
5,000 ಇಟ್ಕೊಳ್ಳಿ ಸರ್.
ಹ್ಞೂ ಹ್ಞೂ
ಎಲ್ಲ ಬಂದರೆ ಒಂದು 25,000 ಖರ್ಚು ಬರ್ತದೆ.
ಖರ್ಚು.
ಹ್ಞೂ.
ಅಲ್ಲಿಗೆ ಮುಗಿತು, ಅದ್ರ ಮೇಲೆ ಬೀಳಲ್ಲ.
ಹೌದು. ಹ್ಞೂ ಹ್ಞೂ
ಬಂದಿದ್ದೆಲ್ಲ ಲಾಭನೇ.
ಲಾಭನೇ ಸರ್.
ಹಾಂ, ಮಾಡ್ಕೊಬೋದಲ್ಲ ಸರ್.
ಹೌದು ಹೌದು.
ಹಾಂ, ನನಗೆ ಮಾಹಿತಿಯೇ ಕೊಡಲ್ಲ.
ಹ್ಞೂ
ನಾನು ಪಿನ್ ಟು ಪಿನ್ನು ಉಣಿದಾಗಿನಿಂದ ಕಟ್ಟಿಂಗ್ ಕೊಟ್ಟಾಗಿನಿಂದ ಏನೇನು ಹಾಕಿದ್ದೀನಿ ಎಲ್ಲ ವೀಡಿಯೋದವ್ರಿಗೆ ಎಲ್ಲ ಪಿನ್ ಟು ಪಿನ್ ಕೊಟ್ಟಿದ್ದೀನಿ ಡೈರೆಕ್ಟು.
ಹ್ಞೂ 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 ಓಕೆ.
ನಾನು ತೋಟಕ್ಕೆ ಬಂದು ನೋಡೋ ಅವಶ್ಯಕತೆಯೂ ಇಲ್ಲ.
ಹ್ಞೂ
ಅವರು ನಾನು ಏನು ಹೇಳಿದ್ದೀನಿ ಅದನ್ನು ಫಾಲೋ ಮಾಡ್ಕೊಂಡ್ರೆ ಸಾಕು, ಬೆಳೆ ತೆಗಿತಾರೆ ಸರ್.
ಸಾಕು ಅಲ್ವಾ? ಹಾಂ ಹಾಂ ಹೌದು
ಹ್ಞೂ, ಬೆಳೆ ತೆಗಿತಾರೆ ಸರ್.
ಹೌದು. ಆದರೂ ಒಂದ್ಸಲ ಬೇಕಾದ್ರೆ ಬಂದು ನೋಡಿಕೊಂಡು ನಿಮ್ಮ ಹತ್ರ ಮಾತಾಡ್ಕೊಂಡೆ ಹೋಗಿ ಬೆಳೆ ತೆಗಿಲಿ ಬಿಡಿ.
ಅಯ್ಯೋ, ಈಕೆ ಬೇಜಾನ್ ಜನ ಸರ್, ಬರ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ, ನೋಡ್ತಾರೆ.
ಹಾಂ ಮಾಡಿ ಸರ್ ಮಾಡಿ. ಹಾಂ
ಗಿಡ ಬೇರೆ ತಗೊಂಬಂದು ಮಡಗಿದ್ದೀನಿ. ಬೇಕಾದವರು 5 ಗಿಡ, 10 ಗಿಡ, 20 ಗಿಡ, 50 ಗಿಡ ತಗೊಂಡೋಗ್ತಾವ್ರೆ.
ಎಲ್ಲಿಂದ ತಂದ್ರಿ ನೀವು?
ಬಿಜಾಪುರ್ನಿಂದ ಸರ್.
ಬಿಜಾಪುರ. ಇದು ಕೂಡ ಬಿಜಾಪುರದೇನೆ?
ಹ್ಞೂ, ಇದೂ ಬಿಜಾಪುರದೇ ಸರ್.
ಹಾಂ, ಅದು ಕೂಡ ಆನಾ ವೆರೈಟಿ. ಸರಿ ಸರ್.
ಅಣ್ಣ 94, ಡಾರ್ಸೆಟ್ ಗೋಲ್ಡು, 3 ವೆರೈಟಿ ಐತೆ ನನ್ನ ತೋಟದಾಗ.
ಹಾಂ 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 ಹಾಂ
ಆ 3 ಹಾಕಬೇಕು ಸರ್.
ಓಕೆ.
ನಮ್ಮ ಕಡೆ ಬರಬೇಕು ಅಂದರೆ ಏನು ಸರ್?
ಒಂದೊಂದು ಎಷ್ಟು ಗಿಡ ದುಡ್ಡು?
300 ರೂಪಾಯಿ ಸರ್
300 ರೂಪಾಯಿ. ಮೂರು ವೆರೈಟಿನೂ ಒಂದೇ ಪ್ರೈಸು.
ಒಂದೇ.
ಓಕೆ ಸರ್, ಅದನ್ನು ಮಾಡಿ ಇದನ್ನು ಮಾಡಿ. ಒಟ್ಟಿನಲ್ಲಿ ರೈತನ ಕೈ ಹಿಡ್ದಿದೆ ಈ ಆ್ಯಪಲ್ಲು.
ಹೌದು ಸರ್,
ನೀವೇನು ಅನ್ಕೊಂಡಿದ್ದೀರಿ ಬರುತ್ತೆ ಅಂತ ಒಂದು ನಂಬಿಕೆ ಮೇಲೆ ಹಾಕಿದ್ರೆ ಅದು ಬಂದಿದೆ. ಮತ್ತೆ ರೈತರಿಗೆ ಬೇರೆ ರೈತರಿಗೆಲ್ಲ ತೋರಿಸ್ಕೊಟ್ಟಿದ್ದೀರಾ ಹಿಂಗೆ ಬೆಳಿಬೋದ್ರಪ್ಪ ಇಲ್ಲವೇ ಅಂತ.
ಬಂದೈತೆ ಸರ್. ಹೌದು ಸರ್, ಹೌದು ಸರ್, ಬೆಳಿಬೋದು ಸರ್.
ಓಕೆ ಸರ್, ಇದು ನಮ್ಮ ರಾಜ್ಯದ ರೈತರಿಗೆ ಒಂದು ಮಾದರಿಯಾಗಿದ್ದೀರಿ.
ಹೌದು sir.
Thank you sir, thank you.